ಅನ್ಕೊಂಡಿದ್ದು ಯಾವ ಕೆಲಸನೂ ಆಗ್ತಿಲ್ಲ, ಮಾಡೋ ಕೆಲಸ ಕೈ ಹಿಡಿದ್ರು ಸಾಕು, ಬೇರೆ ನಮ್ಮಿಂದ ನಾಲ್ಕು ಜನ ಉಪಯೋಗ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಅಜ್ಜಜ್ಜಗೂ ಬರೀ ನೋವೇ ಹೊರತು ಯಾರು ಉಪಯೋಗ ಪಡ್ಕೊಂತಾರೆ ಎಲ್ಲ ದೂರ ಆಗ್ತಾರೆ. ಅಲ್ಲಿ ಗುಡಿಲಿ ಹೋಗಿ ತ್ರಿಶೂಲ್ ಚುಚ್ಚಿ ಒಂದು ಮನೇಲಿ ಇಡಿ, ಒಂದು ಜ್ಯೂಸ್ ಮಾಡಿಕೊಡ್ರಿ, ಒಳ್ಳೇದಾತು. ಇದು ಉಲ್ಟಾ ಆಗಬೇಕಿತ್ತು, ಹೆಣ್ಣಾಗೋದ್ ಬದಲು ಗಂಡ ಆಗಬೇಕಿತ್ತು. ಧೈರ್ಯ ಜಾಸ್ತಿ, ಯಾರಿಗೂ ಎದುರಲ್ಲ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರ ಹತ್ರ ಯಾಕೆ ಮಾತು ಕೇಳಬೇಕು ಅನ್ನೋ ಯೋಚನೆ. ಮನ್ಸಲ್ಲಿ ಏನೇ ಇರಲಿ, ಅದು ಮನೆಯವರಾಗಲಿ ಹೊರಗಿನವರಾಗಲಿ ಒಂದೇ ಮಾತು ನೇರವಾಗಿ ಇರುತ್ತೆ, ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಲ್ಲ. ಖಂಡಿತ ಒಳ್ಳೇದಾತು ಹೋಗಿ. ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರ ಅಂದರೆ ವಿಳ್ಯದೆಲೆ ಮೇಲೆ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅನ್ನುವಂಥದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ ಭಕ್ತಿ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ತೀರ್ಥ ಸ್ನಾನ ಬಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮತ್ತು ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರಿಂದ ನಮ್ಮಲ್ಲಿ ದುರಿತ ದೋಷಗಳು ಏನೇ ಇದ್ರೂ ಕೂಡ ಸಮಸ್ಯೆ ಪರಿಹಾರ ಆಗ್ತತೆ. ನಂಬಿಕೆ ಇಟ್ಟ ಬಂದು ಹಚ್ಚಿ ಖಂಡಿತ ಫಲ ಸಿಗುತ್ತೆ. ಮೂರು ಶುಕ್ರವಾರ, ಐದು ಶುಕ್ರವಾರ, ಒಂಬತ್ತು ಶುಕ್ರವಾರ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. ಅದು ಪ್ರತಿ ಶುಕ್ರವಾರದಲ್ಲಿ ಇರುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ದೀಪ ಹಚ್ಚೋದ್ರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿರುತ್ತೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರ ಅಂದರೆ ವಿಳ್ಯದೆಲೆ ಮೇಲೆ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅನ್ನುವಂಥದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ ಭಕ್ತಿ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸಮಯ ಬಂದು ಮಾರ್ನಿಂಗ್ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ತೀರ್ಥ ಸ್ನಾನ ಬಂದು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಮತ್ತೆ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರಿಂದ ನಮ್ಮಲ್ಲಿ ದುರಿತ ದೋಷಗಳು ಏನೇ ಇದ್ರೂ ಕೂಡ ಸಮಸ್ಯೆ ಪರಿಹಾರ ಆಗ್ತತೆ. ಪ್ರತಿ ಭಾನುವಾರ ಮತ್ತೆ ಅಮಾವಾಸ್ಯೆ ಮೇಲೆ ಅಮ್ಮನವ್ರ ವಾಗ್ದಾನ ಇರುತ್ತೆ. ವಾಗ್ದಾನದ ವಿಶೇಷ ಏನಂದ್ರೆ ದೇವ್ರನ್ನ ನಾಲ್ಕು ಜನ ಒತ್ತು ಕೇಳೋದ್ರಿಂದ ಮನಸ್ಸಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆ ಪರಿಹಾರ ಆಗುತ್ತೆ ಇಲ್ಲ ಅನ್ನುವಂಥದ್ದನ್ನು ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿ ತಾಯಿ ಅಮ್ಮನವ್ರು ವಾಗ್ದಾನ ಕೊಡ್ತಾರೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪ ಅಂದ್ರೆ ನಮ್ಮ ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ರಾಹುಕಾಲದಲ್ಲಿ ದೀಪ ಹಚ್ಚೋದ್ರಿಂದ ಪಂಚಗವ್ಯ ದೀಪ ಅಂದ್ರೆ ಹಾಲು, ಮೊಸರು, ಗಂಜಲ ಮತ್ತೆ ತುಪ್ಪ, ಸಗಣಿ ಇವು ಐದರಿಂದ ಗೋವಿಂದ ಬರುವಂಥದ್ದನ್ನ ಐದು ಪಂಚಗವ್ಯ ದೀಪ ಅಂತೇಳಿ ಐದು ಶುಕ್ರವಾರ, ಒಂಬತ್ತು ಶುಕ್ರವಾರ ನಾವಿಂಥ ಸಮಸ್ಯೆ ಇದೆ, ಮದುವೆ ಆಗ್ತಿಲ್ಲ ಅಥವಾ ಮಕ್ಕಳಿಲ್ಲ, ಆರೋಗ್ಯ ಬಾಧೆ ಇದೆ, ಮತ್ತು ಹಣ ಕೊಟ್ಟು ಮೋಸ ಹೋಗಿದ್ದೀವಿ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಐದು ಶುಕ್ರವಾರ, ಒಂಬತ್ತು ಶುಕ್ರವಾರ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ, ಭಕ್ತಿ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪ ಹಚ್ಚೋದ್ರಿಂದ ಮನೆಯಿಂದ ಏನು ತರುವಂಥದ್ದು ಏನು ಇರಲ್ಲ. ಇದೇ ಕ್ಷೇತ್ರಕ್ಕೆ ಬಂದು ಎರಡು ದೀಪ ಕೊಡ್ತಾರೆ. ದೀಪನ ಹಚ್ಚಿ ಒಂದ್ ಸುತ್ತು ಪ್ರದಕ್ಷಿಣೆ ಹಾಕಿ ಮನಸಾ ಇಚ್ಛ ಎಲ್ಲರೂ ಹಚ್ಚುತ್ತಿದ್ದಾರೆ, ನಾವು ಹಚ್ಚೋಣ, ನಾವು ನೋಡೋಣ ಅನ್ನುವಂಥದ್ದು ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ ಇಟ್ಟು ಬಂದು ಹಚ್ಚಿ ಖಂಡಿತ ಫಲ ಸಿಗುತ್ತೆ. ಮೂರು ಶುಕ್ರವಾರ, ಐದು ಶುಕ್ರವಾರ, ಒಂಬತ್ತು ಶುಕ್ರವಾರ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ.
ಅದು ಪ್ರತಿ ಶುಕ್ರವಾರದಲ್ಲಿರುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ದೀಪ ಹಚ್ಚೋದ್ರೆ ಖಂಡಿತ ಫಲ ಸಿಗುತ್ತೆ. ಅನ್ಕೊಂಡಿದ್ದು ಯಾವ ಕೆಲಸನೂ ಆಗ್ತಿಲ್ಲ, ಮಾಡೋ ಕೆಲಸ ಕೈ ಹಿಡಿದ್ರು ಸಾಕು, ಬೇರೆ ನಮ್ಮಿಂದ ನಾಲ್ಕು ಜನ ಉಪಯೋಗ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಅಜ್ಜಜ್ಜಗೂ ಬರೀ ನೋವೇ ಹೊರತು ಯಾರು ಉಪಯೋಗ ಪಡ್ಕೊತಾರೆ ಎಲ್ಲ ದೂರ ಆಗ್ತಾರೆ. ಖಂಡಿತ ಒಳ್ಳೇದಾಗತ್ತೆ, ಏನು ತೊಂದರೆ ಇಲ್ಲ. ನಾಲ್ಕು ತಿಂಗಳಲ್ಲಿ ಇನ್ನು ಇನ್ನು ನಾಲ್ಕು ತಿಂಗಳಲ್ಲಿ ಹೆಂಗೆ ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ ಹೋಗಿ. ನಿಮಗೆ ಶತ್ರುಗಳ ಕಾಟ ಜಾಸ್ತಿ ಆಗ್ತತೆ, ಮತ್ತು ಉಪಯೋಗ ಪಡೆದ್ರೆ ನಿಮ್ಮಿಂದ ದೂರ ಆಗ್ತಾರೆ.
ಆಗಿದೆ ಗುರುಗಳೇ.
ಈಗ ಮಾಡೋ ಆಫೀಸಲ್ಲಿ ಯಾವ ತೊಂದರೆನೂ ಬರಬಾರ್ದು, ಚೆನ್ನಾಗಿ ಬಿಸ್ನೆಸ್ ನಡಿಯಂಗೆ ಆಗ್ಬೇಕು.
ಅದನ್ನು ಮಾಡ್ಕೊಡ್ಬೇಕು ಸ್ವಾಮಿ.
ಆ ಜಾಗದ ಕಸ ಹೊಡೆದಿದ್ದು ಧೂಳ್ತಾನೆ ಅನುಕೂಲ ಹಂಗೆ ಮಾಡೋಣ ಹೋಗಿ. ಓಂ ರಾಮ್ ರೀಂ ಕ್ಲೀಮ್ ಐಂ ರೀಂ ಓಂ ಪಡ್ಸು. ಒಂದನ್ನ ತ್ರಿಶೂಲ್ ಚುಚ್ಚಿ ಅಲ್ಲಿ ಗುಡಿಲಿ ಹೋಗಿ ತ್ರಿಶೂಲ್ ಚುಚ್ಚಿ ಒಂದು ಮನೇಲಿ ಇಡಿ, ಒಂದು ಜ್ಯೂಸ್ ಮಾಡಿಕೊಡ್ರಿ, ಒಳ್ಳೇದಾತು ಹೋಗಿ. ಹೇಳದ್ ಮಾತು ಕೇಳ್ತಿಲ್ಲ, ಬೇಡ ಅಂದು ಬೇಕು ಅನ್ನೋ ಮಟ್ಟಕ್ಕೆ ಯೋಚನೆ, ಹಠ ಜಾಸ್ತಿ, ನೆಮ್ಮದಿ ಇಲ್ಲ, ಮನೇಲೇ ಸಮಾಧಾನ ಇಲ್ಲ. ಹೋದ್ಮೇಲೆ ತುಂಬ ಭಾಳ ಯೋಚನೆ ಮಾಡ್ತಿದ್ರಿ, ಮತ್ತು ಮಾತೆತ್ತರೆ ಬರಲ್ಲ. ನಿಮ್ಗೆ ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡ್ಸುತ್ತೆ. ಒಕ್ಕಡೆ ಪಾರ್ಸೆ ಬೆಂಡಾದಂಗೆ, ನಿದ್ದೆ ಬರ್ತಿಲ್ಲ, ಮಕ್ಳದೇರದ ಯೋಚನೆ, ಭಯ ಜಾಸ್ತಿ, ಮನೇಲಿ ನೆಮ್ಮದಿ ಇಲ್ಲ, ಏನು ಮಾಡ್ರು ಯಾವ ಕೆಲಸನೂ ನಡೆಯಲ್ಲ. ಎಲ್ಪ್ ಮಾಡೋಕ್ಕಿಂತ ನಿಮ್ಮಿಂದ ಉಪಯೋಗ ಪಡೆದವ್ರು ಹೆಚ್ಚು, ಬರೀ ಮಾತನ್ನು ಕೇಳೋಗ್ತತೆ, ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಜೀವನ ಬೇಡಪ್ಪ ಅನ್ನೋ ಮಟ್ಟಕ್ಕೆ ಆಗೈತೆ. ಒಂದು ಹನ್ನೊಂದು ರೂಪಾಯಿ ಅರಕೆ ಕಾಸು ಕಟ್ಟಿ ಖಂಡಿತ ಫಲ ಸಿಗುತ್ತೆ. ಒಂದನ್ನ ಜ್ಯೂಸ್ ಮಾಡಿಕೊಡ್ರಿ, ಒಂದನ್ನ ಮನೆ ಬಾಲ್ ಹೊಡೀರಿ, ಅವ್ರ ಹೆಸ್ರು ಹೇಳಿ ಒಂದು ಮನೇಲಿಡ್ತಾನೆ. ಇದು ಉಲ್ಟಾ ಆಗಬೇಕಿತ್ತು, ಹೆಣ್ಣಾಗೋದ್ ಬದಲು ಗಂಡ ಆಗಬೇಕಿತ್ತು. ಧೈರ್ಯ ಜಾಸ್ತಿ, ಯಾರಿಗೂ ಎದ್ರಲ್ಲ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರ ಹತ್ರ ಯಾಕೆ ಮಾತು ಕೇಳಬೇಕು ಅನ್ನೋ ಯೋಚನೆ. ಮನ್ಸಲ್ಲಿ ಏನೇ ಇರಲಿ, ಅದು ಮನೆಯವರಾಗಲಿ ಹೊರಗಿನವರಾಗಲಿ ಒಂದೇ ಮಾತು ನೇರವಾಗಿ ಇರುತ್ತೆ, ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಲ್ಲ. ಖಂಡಿತ ಒಳ್ಳೇದಾತು ಹೋಗಿ. ಒಂದು ಮನೆ ಬಾಲ್ ಹೊಡೀರಿ, ಅವ್ರ ಹೆಸ್ರು ಹೇಳಿ, ಒಂದು ಮನೇಲಿಟ್ಟು ತನ್ನಿ, ಒಂದನ್ನ ಮೂರು ದಾರಿ ತುಳಿದಾಕಿ.
ಒಂದು ಮನೆಗಿಟ್ಟು ಯಾವಾಗ ತರ್ಬೇಕು ಸ್ವಾಮಿಯವರೇ?
ಮಂಗಳವಾರ, ಶುಕ್ರವಾರ, ಭಾನುವಾರದಲ್ಲಿ ಯಾವತ್ತಾರು ಬನ್ನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.